ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಎಲ್ಲರಿಗೂ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ನೋಡ್ರಿ, ಹೊಸನಗರದ ಸುಬ್ರಹ್ಮಣ್ಯನ ಕೊಲೆ ಪ್ರಕರಣಕ್ಕೆ ಇಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ ಕಣ್ರಿ. ಸ್ಥಳೀಯ ಶಾಸಕ ಆರಗ ಜ್ಞಾನೇಂದ್ರ ಈ ಕಡೆ ತಲೆ ಎತ್ತಿಯೂ ನೋಡಿಲ್ಲ. ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಭೇಟಿ ನೀಡಿದ್ದಾರೆ. ಹರತಾಳು ಹಾಲಪ್ಪ ಸಹ ಭೇಟಿ ನೀಡಿದ್ದಾರೆ. ಆದರೆ ಇಲ್ಲಿ ಸುರೇಶ್ ಹಾಗೂ ವನಜಾಕ್ಷಿ ದಂಪತಿಗಳಿಗೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಕಣ್ರಿ. ದಾವಣಗೆರೆ I G P ಈ ಬಗ್ಗೆ ಗಮನ ಹರಿಸಬೇಕು. ಎಸ್ ಪಿ ಅವರೇ, ನೀವು ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದು ನಾವು ಹೇಳುತ್ತಿದ್ದೇವೆ. ಹೊಸನಗರ ವೃತ್ತ ನಿರೀಕ್ಷಕ ಗುರಣ್ಣ ಹೆಬ್ಬಾರ್, ಈ ಪ್ರಕರಣ ಏನಾಗಿದೆ ಸರ್? ಇದು ಸುಬ್ರಹ್ಮಣ್ಯ ಇಂದು ಇದ್ದಿದ್ದರೆ ಗೌರಿ ಗಣೇಶ ಹಬ್ಬ ಆ ಕುಟುಂಬದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಿದ್ದರು. ಆದರೆ ಸುಬ್ರಹ್ಮಣ್ಯ ಇಲ್ಲದಂಥ ಆ ಕರಿನಗೊಳ್ಳಿ ಸುರೇಶ್ ಹಾಗೂ ವನಜಾಕ್ಷಿ ದಂಪತಿಗಳು ಹಬ್ಬ ಯಾವ ರೀತಿ ಆಚರಿಸಬೇಕ್ರಿ? ಮಗನ ಸಾವಿಗೆ ಇಡೀ ಶಿವಮೊಗ್ಗ ಜಿಲ್ಲಾ ಪೊಲೀಸರು ನ್ಯಾಯ ಕೊಡಿಸಬೇಕು. ಅದರಲ್ಲೂ ಹೊಸನಗರ ಪೊಲೀಸರ ತನಿಖೆ ಎತ್ತ ಸಾಗಿದೆ ಎಂಬುದೇ ಇಲ್ಲಿ ನಮಗೆ ಅರ್ಥವಾಗುತ್ತಿಲ್ಲ. ಸುಬ್ರಹ್ಮಣ್ಯ ಸತ್ತಂಥ ಸ್ಥಳವೇ ಬೇರೆ, ಸ್ಥಳ ಮಹಜರು ನಡೆಸಿದಂಥ ಸ್ಥಳವೇ ಬೇರೆ ಎಂದು ಸುಬ್ರಹ್ಮಣ್ಯನ ತಂದೆ ಸುರೇಶ್ ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಆದರೆ ಪೊಲೀಸರು ಇಲ್ಲಿ ಯಾಕೆ ಈ ರೀತಿ ಮಾಡಿದರು, ಆ ಶುಂಠಿ ಗದ್ದೆ ಮಾಲೀಕನ ಪ್ರಭಾವ ಏನು ಎಂಬುದೇ ಇಲ್ಲಿ ಅರ್ಥವಾಗುತ್ತಿಲ್ಲ. ಇಡೀ ಪ್ರಕರಣವನ್ನು ಯು ಡಿ ಆರ್ ಪ್ರಕರಣ, unnatural death U D R ಪ್ರಕರಣವನ್ನು ಮಾಡಿಕೊಂಡಿದ್ದಾರೆ. Three nought seven attempt to murder ಅಥವಾ ತ್ರೀ not to murder ಕೇಸಿಗೆ ಯಾಕೆ ಇನ್ನು ಈ ಪ್ರಕರಣವನ್ನು ಬದಲಾಯಿಸಿಲ್ಲ ಎಂಬುದೇ ಇಲ್ಲಿ ನಮ್ಮ ಯಕ್ಷ ಪ್ರಶ್ನೆಯಾಗಿದೆ. ಇಡೀ ಪ್ರಕರಣವನ್ನು ಮರು ತನಿಖೆಗೆ ಎಸ್ ಪಿ ಆದೇಶಿಸಿದ್ದು, ತೀರ್ಥಹಳ್ಳಿಯ ಡಿವೈಎಸ್ಪಿ ಪ್ರಕರಣವನ್ನು ತನಿಖೆ ನಡೆಸುವಂತೆ ಎಸ್ ಪಿ ಅವರು ಆದೇಶ ಹೊರಡಿಸಿದ್ದಾರೆ. ಆದರೆ ಇಡೀ ಪ್ರಕರಣಕ್ಕೆ ಇಂದು ತಾರ್ಕಿಕ ನ್ಯಾಯ ಸಿಕ್ಕಿಲ್ಲ ಕಣ್ರಿ. ಆ ಶುಂಠಿ ಗದ್ದೆ ಮಾಲೀಕ ಮಾಲೀಕನೇ ನನ್ನ ಮಗನನ್ನು ಹೊಡೆದು ಸಾಯಿಸಿದ್ದಾರೆ ಎಂಬ ಸುರೇಶ್ ಅವರ ದಂಪತಿಗಳ ಗಂಭೀರ ಆರೋಪ ಕಣ್ರಿ. ಹೌದು, ಹದಿನಾಲ್ಕು ವರ್ಷದ ಹುಡುಗ ಈ ಸುಬ್ರಹ್ಮಣ್ಯ ಈಜಲು ತೆರಳಿದ್ದರೆ ಒಳ ಉಡುಪು ಸಹ ಹಾಕದಂತೆ ಈಜಲು ತೆರಳುತ್ತಾನೆಯೇ? ಸೊಂಟದಲ್ಲಿರುವ ಸೊಂಟದ ದಾರ ಸಮೇತನು ಕಟ್ಟು ಮಾಡಿದ್ದಾರೆ ಎಂದು ಸುರೇಶ್ ಅವರು ಗಂಭೀರ ಆರೋಪ ಮಾಡುತ್ತಿದ್ದಾರೆ. ನನ್ನ ಮಗನನ್ನು ಬೇರೆ ಕಡೆ ಸಾಯಿಸಿ ತಂದು ಇಲ್ಲಿ ನೀರಿನಲ್ಲಿ ಹಾಕಿದ್ದಾರೆ ಎಂದು ಸುರೇಶ್ ದಂಪತಿಗಳ ವಾದ ಆಗಿದೆ. ಸುರೇಶ್ ಅವರು ಹೇಳುವ ಪ್ರಕಾರ ಸುಬ್ರಹ್ಮಣ್ಯನಿಗೆ ನೀರು ಕಂಡರೆ ಭಯವಂತೆ, ನೀರಿಗೆ ಯಾವುದೇ ಕಾರಣಕ್ಕೂ ನನ್ನ ಮಗ ಇಳಿಯಲು ಸಾಧ್ಯವಿಲ್ಲ ಎಂದು ಸುರೇಶ್ ಅವರು ಗಂಭೀರ ಆರೋಪ ಮಾಡುತ್ತಿದ್ದಾರೆ. ಹೇಳಿ ಕೇಳಿ ಮಾನವ ಹಕ್ಕುಗಳ ಆಯೋಗದಲ್ಲಿ ಹತ್ತು ಹದಿನೈದು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದಂಥ ಸುರೇಶ್ ಹೊಸನಗರ ಪೊಲೀಸ್ ಠಾಣೆಗೆ ಬೇಕಾದಂಥ ವ್ಯಕ್ತಿಯಾಗಿದ್ದಾನೆ. ಪೊಲೀಸರ ವಿಶ್ವಾಸವನ್ನು ಗಿಟ್ಟಿಸಿದಂಥ ಸುರೇಶಿಗೆ ಇಂದು ನ್ಯಾಯ ಸಿಗುತ್ತಿಲ್ಲ ಎಂದರೆ ಈ ಬಗ್ಗೆ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಅವರು ಖುದ್ದು ಪರಿಶೀಲಿಸಬೇಕು. ನಿನ್ನೆ ಹೊಸನಗರಕ್ಕೆ ಭೇಟಿ ನೀಡಿದ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಮಿಥುನ್ ಕುಮಾರ್ ಸ್ಥಳಕ್ಕೆ ಹೋಗಬಹುದಿತ್ತು. ಸ್ಥಳವನ್ನು ತಾವೊಮ್ಮೆ ಕಂಡು ಅಲ್ಲಿನ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಹುದಿತ್ತು. ಆದರೆ ಎಸ್ ಪಿ ಸ್ಥಳಕ್ಕೆ ತೆರಳಲಿಲ್ಲ.
ಏನೇ ಆದರೂ ಇಡೀ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು ಕಣ್ರೀ. ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಮಾಜಿ ಸಚಿವ ಹರತಾಳು ಹಾಲಪ್ಪ ಸಹ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಆದರೆ ಪಕ್ಕದ ಕ್ಷೇತ್ರದ ಕೂಗಳತೆ ದೂರದಲ್ಲಿರುವಂತಹ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಈ ಕಡೆ ತಲೆ ಎತ್ತಿ ನೋಡದಿರುವುದು ಇಲ್ಲಿ ದುರಂತವೇ ಕಣ್ರಿ. ಆರಗ ಜ್ಞಾನೇಂದ್ರವರೇ, ನೀವು ಮಾಜಿ ಗೃಹ ಸಚಿವರು, ನಿಮಗೆ ಪೊಲೀಸ್ ಇಲಾಖೆ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ನಿಮ್ಮ ಪಕ್ಕದ ಕ್ಷೇತ್ರವಾದ ಕರಿನಗೊಳ್ಳಿಯ ಸುರೇಶ್ ಅವರ ಮನೆಗೆ ನೀವೊಮ್ಮೆ ಏಕೆ ಭೇಟಿ ನೀಡಬಾರದು ಕಣ್ರಿ ಶಾಸಕರೇ? ನೀವು ಒಮ್ಮೆ ಅಲ್ಲಿಗೆ ಭೇಟಿ ನೀಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹಾಗೂ ಹೊಸನಗರ ಜಿಲ್ಲಾ ಪೊಲೀಸ್ ಇಲಾಖೆಯ ತನಿಖೆಯ ಬಗ್ಗೆ ನೀವ್ಯಾಕೆ ಬೆಳಕು ಚೆಲ್ಲಬಾರದು ಎಂಬುದೇ ನಮ್ಮ ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ ಕಣ್ರಿ. ಏನೇ ಆದರೂ ಹದಿನಾಲ್ಕು ವರ್ಷದ ಪುಟ್ಟ ಬಾಲಕ ಇಂದು ಇದ್ದಿದ್ದರೆ ಆ ಮನೆಯಲ್ಲಿ ಗಣಪತಿ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದರು. ಆದರೆ ಇಡೀ ಮನೆಗೆ ಕರಿನೆರಳು ಬಡಿದಂತಾಗಿದೆ ಕಣ್ರಿ. ನೋಡ್ರಿ, ಸುಬ್ರಹ್ಮಣ್ಯನಿಗೋಸ್ಕರ ದೇವಸ್ಥಾನವನ್ನೇ ನಿರ್ಮಿಸಿದ ಸುರೇಶ್ ದಂಪತಿಗಳು ಇಂದು ಅವರ ಪರಿಸ್ಥಿತಿ ಹೇಗಾಗಿರಬೇಕು? ಮದುವೆಯಾಗಿ ಏಳೆಂಟು ವರ್ಷಗಳ ಕಾಲ ಮಕ್ಕಳಿಲ್ಲದಂಥ ಈ ದಂಪತಿಗಳಿಗೆ ದೇವರಿಗೆ ಹರಕೆ ಹೊತ್ತುಕೊಂಡು ಏಕಮಾತ್ರ ಸುಪುತ್ರ ಹುಟ್ಟಿದ್ದಾನೆ. ಆದರೆ ಆ ಸುಪುತ್ರ ಇಂದು ಇಲ್ಲ ಎಂಬುದು ಆ ದಂಪತಿಗಳು ಅರಗಿಸಿಕೊಳ್ಳಲಾಗದಂಥ ಕಣ್ಣೀರಿನ ಕತೆ ಕಣ್ರಿ. ಏನೇ ಆದರೂ ಇಡೀ ಪ್ರಕರಣವನ್ನು ಮತ್ತೊಮ್ಮೆ ತನಿಖೆಗೆ ಒಳಪಡಿಸಿ ಇಲ್ಲಿನ ಗಂಭೀರತೆ ಹಾಗೂ ಆ ಶುಂಠಿ ಗದ್ದೆ ಮಾಲೀಕನ ಹಕೀಕತ್ತು ಏನು, ಇದರ ಹಿಂದಿರುವ ಕಾಣದ ಕೈಗಳು ಏನು ಎಂಬುದು ಮತ್ತೊಮ್ಮೆ ನಿಷ್ಪಕ್ಷಪಾತವಾದ ತನಿಖೆಯಿಂದ ಹೊರಬರಬೇಕಾಗಿದೆ. ನೋಡ್ರಿ, ಇಡೀ ಪ್ರಕರಣವನ್ನು ತಿರುಚಿರುವ ಹೊಸನಗರ ಪೊಲೀಸರು ಎಂದು ಸುರೇಶ್ ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಏನೇ ಆದರೂ ಇಡೀ ಈ ಪ್ರಕರಣಕ್ಕೆ ಮರು ತನಿಖೆಯಾಗಬೇಕು, ಮರು ಜೀವ ಪಡೆಯಬೇಕು. ಇದರ ಹಿಂದಿನ ಕಾಣದ ಕೈಗಳು ಯಾವುವು, ಆ ಪ್ರಭಾವಶಾಲಿಯ ವ್ಯಕ್ತಿಗಳು ಯಾರು, ಆ ಕಾಣದ ಕೈಗಳನ್ನು ಪೊಲೀಸರು ಹೆಡೆಮುರಿ ಕಟ್ಟಿ ತಂದು ನಿಲ್ಲಿಸಬೇಕು ಎಂಬುದೇ ನಿಮ್ಮ C N twenty three news ಚಾನೆಲ್ನ ಆಗ್ರಹವಾಗಿದೆ. ನಾವು ಇದೇ ವಿಚಾರವಾಗಿ ಇದೀಗ ಮೂರನೇ ವಿಡಿಯೋ ಮಾಡುತ್ತಿದ್ದೇವೆ. ಏನೇ ಆದರೂ ಇಡೀ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ, ಸಾಮಾಜಿಕ ನ್ಯಾಯ ಸಿಗುವವರೆಗೂ ನಾವು ಸಹ ಕೈ ಬಿಡುವುದಿಲ್ಲ ಕಣ್ರಿ. ಸುರೇಶ್ ದಂಪತಿಗಳ ನೋವಿಗೆ ನಿಮ್ಮ C N twenty three news channel ಸದಾ ಕೈ ಜೋಡಿಸುತ್ತದೆ ಎಂಬು ಎಂಬುದು ಈ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತಿದ್ದೇವೆ. ಏನೇ ಆದರೂ ನಮ್ಮ ಶಿವಮೊಗ್ಗ ಜಿಲ್ಲೆ, ಅದರಲ್ಲೂ ನಮ್ಮ ತಾಲೂಕಿನಲ್ಲಿ ಆದಂಥ ಘನಘೋರ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಎಂಬುದೇ ನಮ್ಮ ಪ್ರಬಲವಾದ ಜ ಅಜೆಂಡಾವಾಗಿದೆ ಕಣ್ರಿ. ಏನೇ ಇದ್ದರೂ ಈ ದಂಪತಿಗಳಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು. ಸುಬ್ರಹ್ಮಣ್ಯನ ಕೊಲೆಯ ಹಿಂದಿರುವ ಕಾಣದ ಆ ಕೈಗಳು ಯಾವುವು, ಶುಂಠಿಗದ್ದೆ ಮಾಲೀಕನ ಹಕೀಕತ್ತು ಏನು ಎಂಬುದು ಇಲ್ಲಿ ಎಲ್ಲ ಬಹಿರಂಗವಾಗಬೇಕು ಕಣ್ರಿ. ಹೊಸನಗರ ಪೊಲೀಸರು ಈ ತನಿಖೆಯನ್ನು ಮತ್ತೊಮ್ಮೆ ತನಿಖೆಗೆ ಒಳಪಡಿಸಿ ಅವರಿಗೆ ನ್ಯಾಯ ಸಿಗಬೇಕು. ಮಾನ್ಯ ಎಸ್ ಪಿ ಸಾಹೇಬರೇ, ಇಡೀ ಪ್ರಕರಣವನ್ನು ಬೇರೆ ಅಧಿಕಾರಿಗಳಿಗೆ ವರ್ಗಾಯಿಸಿ ಮತ್ತೊಮ್ಮೆ ನ್ಯಾಯ ಕೊಡಿಸುವಂಥ ಸಾಮಾಜಿಕ ಕಳಕಳಿಯನ್ನು ತಾವು ಈ ಮೂಲಕ ವ್ಯಕ್ತಪಡಿಸಬೇಕು ಎಂದು C N twenty three news channel ಆಗ್ರಹಪಡಿಸುತ್ತದೆ. ಏನೇ ಆದರೂ ಏಕಮಾತ್ರ ಪುತ್ರ ಹದಿನಾಲ್ಕು ವರ್ಷದ ಬಾಲಕ ಸುಬ್ರಹ್ಮಣ್ಯ ಇಂದು ಇಲ್ಲ ಎಂದರೆ ಆ ಕುಟುಂಬದ ಪರಿಸ್ಥಿತಿ ಹೇಗಾಗಿರಬೇಕ್ರಿ? ಮಕ್ಕಳಿಲ್ಲದೆ ದೇವರಿಗೆ ಹರಕೆ ಕಟ್ಟಿಕೊಂಡು ಮಕ್ಕಳನ್ನು ಪಡೆದಂಥ ಈ ದಂಪತಿಗಳಿಗೆ ಏಕಮಾತ್ರ ಪುತ್ರ ಸುಬ್ರಹ್ಮಣ್ಯ ಇಂದು ಇಲ್ಲ ಎಂದರೆ ಆ ದಂಪತಿಗಳ ಕಣ್ಣೀರಿನ ಕತೆ ನಾವು ಯಾರಿಗೆ ಹೇಳಬೇಕ್ರಿ? ಒಮ್ಮೆ ಇಡೀ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಸುರೇಶ್ ದಂಪತಿಗಳಿಗೆ ನ್ಯಾಯ ಒದಗಿಸಬೇಕು ಎಂಬುದು ನಮ್ಮ ಇಲ್ಲಿನ ಆಗ್ರಹ ಆಗಿದೆ ಕಣ್ರಿ. ಏನೇ ಆದರೂ ಹೊಸನಗರ ತಾಲೂಕಿನಲ್ಲಿ ಇಂಥ ಘನಘೋರ ಅನ್ಯಾಯವಾಗುತ್ತಿದ್ದರೂ ಪಕ್ಕದ ಕ್ಷೇತ್ರದ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಈ ಬಗ್ಗೆ ಗಮನ ಹರಿಸದಿರುವುದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುತ್ತಿದೆ. ಹಾಗೂ ಬೇಳೂರು ಗೋಪಾಲಕೃಷ್ಣ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಮತ್ತು ಮಾಜಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಸಹ ಸುರೇಶ್ ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಬರೀ ಸಾಂತ್ವನ ಇಲ್ಲಿ ಯಾವುದಕ್ಕೂ ಉಪಯೋಗ ಬರುವುದಿಲ್ಲ ಕಣ್ರಿ. ಇಡೀ ಪ್ರಕರಣವನ್ನು ಕೂಲಂಕುಷವಾಗಿ ತನಿಖೆಗೆ ಒಳಪಡಿಸಬೇಕೆಂದು ಇಲ್ಲಿನ ರಾಜಕಾರಣಿಗಳು ಆಗ್ರಹಿಸಬೇಕೆಂದು ನಾವು ಸಹ C N twenty three news channel ಈ ಮೂಲಕ ಆಗ್ರಹಪಡಿಸುತ್ತದೆ. ಮಗನಿಗೋಸ್ಕರ ಕಟ್ಟಿದ ದೇವಾಲಯವಿಂದು ಹಾಳು ಬಿದ್ದಂಥ ಪರಿಸ್ಥಿತಿಯಲ್ಲಿ ಇರುವುದನ್ನು ನೋಡಿದರೆ ಎಂಥವರಿಗೂ ಇಲ್ಲಿ ಬೇಜಾರನ್ನು ಆಗುತ್ತದೆ ಕಣ್ರಿ ಪ್ರಿಯ ವೀಕ್ಷಕರೇ. ಅಲ್ಲಿನ ಸ್ಥಳೀಯ ಜನರನ್ನು ನಾವು ಮಾತನಾಡಿಸಿದಾಗ ಅವರು ವ್ಯಕ್ತಪಡಿಸುತ್ತಿರುವಂತಹ ಅನುಮಾನವೇ ಇದು. ಇದು ಬೇರೆ ಕಡೆ ಆ ಹುಡುಗನನ್ನು ಹೊಡೆದು ತಂದು ಇಲ್ಲಿ ನೀರಿನಲ್ಲಿ ಹಾಕಲಾಗಿದೆ ಎಂಬುದು ಅಲ್ಲಿನ ಸ್ಥಳೀಯರ ವಾದ ಸಹ ಅದೇ ಆಗಿದೆ ಕಣ್ರಿ. ಸುರೇಶ್ ಹಾಗೂ ವನಜಾಕ್ಷಿಯ ವಾದ ಸಹ ನನ್ನ ಮಗನ ಇದು ಕೊಲೆ, ಇಡೀ ಕೊಲೆಯ ಹಿಂದಿರುವ ಕಾಣದ ಕೈಗಳು ಯಾರು, ಅದನ್ನು ಬಹಿರಂಗಪಡಿಸಿ ಎಂದು ಪೊಲೀಸ್ ಇಲಾಖೆಯ ಕದ ತಟ್ಟುತ್ತಿದ್ದಾರೆ. ಹಾಗೂ ರಾಜ್ಯದ ವಿ ವಿವಿಧ ಇಲಾಖೆಗಳ ಕದವನ್ನು ತಟ್ಟುತ್ತಿ ತಟ್ಟುತ್ತಿದ್ದಾರೆ ಸುರೇಶ್. ಆದರೆ ಇದುವರೆಗೂ ಸಾಮಾಜಿಕ ನ್ಯಾಯ ಸಿಗದೇ ಇರುವುದು ದುರಂತದ ಕತೆ ಇದು ಕಣ್ರಿ. ಏನೇ ಆದರೂ ಈ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವು ಸಹ ಸುಮ್ಮನಿರುವುದಿಲ್ಲ ಎಂದು ಈ ಮೂಲಕ ಸ್ಪಷ್ಟಪಡಿಸುತ್ತಿದ್ದೇವೆ. ವಂದನೆಗಳೊಂದಿಗೆ ನಿಮ್ಮ ನಗರ ನಾಗೇಶ್.
ಅರಸನಿಲ್ಲದ ಅರಮನೆ, ಅರಗಿಸಿಗನು ಅರಗಿಸಿಕೊಳ್ಳದ ನೋವು. ಯಾವ ತಂದೆ ತಾಯಿಗೂ ಇಂಥ ಕಷ್ಟ ಬರೋದು ಬೇಡಪ್ಪ. ಮಗನಿಗೆ ಮನೆ ಮಾಡಿ ನನ್ನ ಮಗ ಒಂದು ದಿನ ವಾಸ ಮಾಡಲಿಲ್ಲಲ್ಲ, ಅದು ಸಂಕಷ್ಟ. ಇದು ಹದಿನೆಂಟು ಚದರದ ಮನೆ. ಹದಿನೆಂಟು ಚದರದ ಮನೆಯಲ್ಲಿ ಇದೊಂದು ಹದಿನೆಂಟು ಹದಿನೆಂಟರದೊಂದು ಹಾಲು. ಹದಿನೆಂಟು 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 ಬೈ ಹದಿನೆಂಟರದೊಂದು ಹಾಲು. ಇದು ಒಂದು ದೇವ್ರ ಮನೆ, ವಿಶೇಷವಾದ ದೇವ್ರ ಮನೆ. ದೇವ್ರ ಮನೆ, ದೇವ್ರ ಮನೆ ವರಾಂಡ ಎಲ್ಲವೂ ಇದೆ. Dining hall, kitchen, toilet, bathroom. ಇದು ಬೆಡ್ರೂಮ್. ಬೆಡ್ರೂಮ್ ಹದಿನಾಲ್ಕು ಬೈ ಹದಿನಾಲ್ಕು. ಇದು ಒಂದು ಬೆಡ್ರೂಮ್, ಹತ್ತು ಹದಿನಾಲ್ಕು ಬೈ ಹದಿನಾಲ್ಕು. ಕನಸು ಕಂಡಿದ್ದೆಲ್ಲ ಕನಸಾಗೇ ಉಳಿತು ಹೊರತು ನನಸು ಯಾವುದೂ ಆಗಲೇ ಇಲ್ಲ.
ಅರಸನಿಲ್ಲದ ಅರಮನೆ.